Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನಿಸಿದಲ್ಲಿ ಕೊನೆಯಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಕಿಶನ್ ಮತ್ತು ಆದಿ ಮಾತಾಡ್ತಾ ಇರ್ತಾರೆ. ಬ್ರೋ, ಆ ರೀತಿ ಮಾತಾಡ್ಬೇಡ ಅಂತ ಕಿಶನ್ ಹೇಳಿದಾಗ, ನಾನು ಆ ರೀತಿನೇ ಮಾತಾಡ್ತೀನಿ ನೋಡು, ಆ ಮನೆಯವರು ನಮ್ಮ ಮನೆಯ ಒಂದು ಭಾಗ ಆಗೋದಕ್ಕೆ ನಾನು ಬಿಡೋದೇ ಇಲ್ಲ. ನೀವು ಅನ್ಕೊಂಡ ಹಾಗೆ ಆ ಭಾಗ್ಯ ಮತ್ತೆ ಅವ್ರ ಜೊತೆ ಬಂದಿತ್ತಲ್ಲ ಆ ಓಲ್ಡ್ ಲೇಡಿ, ಅವರಿಬ್ರು ಒಳ್ಳೆಯವ್ರು ಅಲ್ವೇ ಅಲ್ಲ. ಅವ್ರೇನು ಅಂತ ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ. ಅವರಿಬ್ರು ದೊಡ್ಡ ಫ್ರಾಡ್ಗಳು ಅಂತ ಆದಿ ಹೇಳಿದಾಗ, ನಾನು ಮದುವೆ ಆಗೋ ಹುಡುಗಿ ಫ್ಯಾಮಿಲಿ ಬಗ್ಗೆ ಈ ರೀತಿ ಮಾತಾಡೋದು ನನಗಿಷ್ಟ ಆಗಲ್ಲ ಅಂತ ಹೇಳಿದಾಗ, ನಾನು ಇದೇ ರೀತಿನೇ ಮಾತಾಡ್ತೀನಿ, ಯಾವತ್ತಾದರೂ ಅಪ್ಪ ನನ್ನ ಮುಂದೆ ಚಾಲೆಂಜ್ ಮಾಡೋದನ್ನು ನೋಡಿದೀಯಾ ನೀನು ಅಂತ ಆದಿ ಕೇಳಿದಾಗ, ಇಲ್ಲ ಬ್ರೋ ಅಂತ ಕಿಶನ್ ಹೇಳ್ತಾನೆ. ಇವತ್ತು ಅವರಿಂದಾಗಿ ನಮ್ಮಪ್ಪ ನನ್ನ ಹತ್ರನೇ ಚಾಲೆಂಜ್ ಮಾಡಿದ್ದಾರೆ. ಈ ಮನೆಗೋಸ್ಕರ ನಾನು ತುಂಬ ತ್ಯಾಗಗಳನ್ನೆಲ್ಲ ಮಾಡಿದ್ದೀನಿ. ಈ ಮನೆಗೆ ಏನಾದರೂ ಕೆಟ್ಟದಾಗುತ್ತೆ ಅಂತ ನನಗೆ ಗೊತ್ತಾದರೆ ನನ್ನ ಪ್ರಾಣ ಕೊಟ್ಟಾದರೂ ಅದನ್ನು ನಾನು ತಡಿತೀನಿ. ನೀನು ಪೂಜೆನ ಮರ್ತು ಬಿಡು. ಪೂಜಾ ಈ ಮನೆ ಸೊಸೆ ಆಗೋದಕ್ಕೆ ನಾನು ಯಾವ ಕಾರಣಕ್ಕೂ ಬಿಡೋದಿಲ್ಲ. ಅವಳು ಹಾಗೆ ಅವ್ರ ಫ್ಯಾಮಿಲಿ ನಮ್ಮ ಮನೆ ಭಾಗ ಆಗೋದಕ್ಕೆ ನಾನು ಬಿಡೋದೇ ಇಲ್ಲ. ಆ ಹುಡುಗಿನ ನಮ್ಮ ಮನೆಗೆ ಕಳಿಸಿ ನಮ್ಮ ಮನೆ ಆಸ್ತಿ ಅಂತಸ್ತನ್ನು ಹೊಡೆಯೋಕ್ಕೆ ಆ ಓಲ್ಡ್ ಲೇಡಿ ಮತ್ತು ಆ ಭಾಗ್ಯ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕೆಲ್ಲ ನಾನು ಅವಕಾಶ ಕೊಡೋದೇ ಇಲ್ಲ. ಈ ಮದುವೆ ಆಗೋದಕ್ಕೆ ನಾನು ಬಿಡೋದೇ ಇಲ್ಲ, ತಡೆದೇ ತಡಿತೀನಿ ಅಂತ ಹೇಳಿಬಿಟ್ಟು ಆದಿ ಅಲ್ಲಿಂದ ಹೊರಟೋಗ್ತಾನೆ. ಆದಿ ಮಾತನ್ನ ಕೇಳಿಸ್ಕೊಂಡು ಕಿಶನ್ಗೆ ತುಂಬಾನೇ ಶಾಕ್ ಆಗ್ತಿರುತ್ತೆ. ಇನ್ನೊಂದು ಕಡೆ ಪೂಜಾ, ಇಷ್ಟೊತ್ತಾದರೂ ಇವನು ಯಾಕೆ ಒಂದು ಫೋನ್ ಸಹ ಮಾಡಿಲ್ಲ, ಇಷ್ಟು ಒಳ್ಳೆ ಖುಷಿ ವಿಷಯ ನಡೆದಿದೆ, ಎಂಗೇಜ್ಮೆಂಟಿಗೆ ಬೇರೆ ರೆಡಿಯಾಗಿ ಅಂತ ಬೇರೆ ಹೇಳಿ ಕಳಿಸಿದಾರಂತೆ, ಇಷ್ಟಾದ್ರೂ ಇವನು ಯಾಕೆ ನನಗೆ ಒಂದು ಫೋನು ಮಾಡ್ತಾ ಇಲ್ಲ ಅಂತ ಪೂಜಾ ಚಿಂತೆ ಮಾಡ್ತಿದ್ರೆ, ಇನ್ನೊಂದು ಕಡೆ ಹೇಗಪ್ಪ ಈ ವಿಷಯನೆಲ್ಲ ಪೂಜಂಗೆ ಹೇಳೋದು ಅಂತ ಯೋಚನೆ ಮಾಡ್ತಾ ಮಾಡ್ತಾ ಪೂಜಾ ನಂಬರಿಗೆ ಫೋನ್ ಮಾಡ್ತಾನೆ. ಏ ಕೋತಿ, ಇವಾಗ ನಿನಗೆ ನೆನಪಾಯ್ತಾ? ನಾನು ಆವಾಗಿಂದ ನಿನ್ನ ಫೋನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ, ಏನು ಫುಲ್ ಹ್ಯಾಪಿನಾ ಅಂತ ಪೂಜೆ ಕೇಳಿದಾಗ, ಅದು ಪೂಜಾ ನಿನ್ನ ಹತ್ರ ಒಂದು ಸ್ವಲ್ಪ ಮಾತಾಡಬೇಕಿತ್ತು, ಸಿಗೋಕ್ಕಾಗತ್ತಾ ಅಂತ ಕೇಳಿದಾಗ, ಇಲ್ಲೇ ಮಾತಾಡು, ಏನಿದೆಯಾ ವಿಷಯ ಅಂತ ಪೂಜೆ ಕೇಳಿದಾಗ, ಇಲ್ಲೆಲ್ಲ ಮಾತಾಡೋಕ್ಕಾಗಲ್ಲ, ನನಗೆ ನಿನ್ನ ಜೊತೆ ಫೇಸ್ ಟು ಫೇಸ್ ಆಗಿ ಮಾತಾಡಬೇಕು, ಸಿಗ್ತೀಯಾ ಅಂತ ಕೇಳಿದಾಗ, ಅದೇ ಟೈಮಲ್ಲಿ ಸುನಂದ ಅಲ್ಲಿಗೆ ಬಂದುಬಿಟ್ಟು, ಪೂಜಾ ಯಾರ ಜೊತೆ ಮಾತಾಡ್ತಿದ್ಯಾ? ಓ ಅಳೇಂದ್ರ ಜೊತೆಗಾ? ಕೊಡು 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 ಫೋನಲ್ಲಿ ಕೊಡು ಅಂತ ಪೂಜನ್ ಕೈಯಿಂದ ಫೋನ್ನ ಕಿತ್ಕೊಂಡು, ಅಳೇಂದ್ರೆ ಏನು ಫುಲ್ ಖುಷಿಯಲ್ಲಿದ್ದೀರಾ, ಎಲ್ಲ ಸರಿ ಹೋಗೈತಲ್ವಾ, ಎಂಗೇಜ್ಮೆಂಟಿಗೆ ಮನೆಯವರೆಲ್ಲರೂ ರೆಡಿ ಆಗ್ತಿದ್ದಾರಾ, ಮನೆ ಸಂಭ್ರಮದಿಂದ ತುಂಬಿದೆ ಅಲ್ವಾ, ನನ್ಗೆ ಗೊತ್ತು ಅಳಿ ಅಂದರೆ ನೀವು ಮಾತಾಡ್ತಿರೋ ಆಡ್ತಿರೋ ಖುಷಿ ಮಾತುಗಳಿಂದನೇ ಖುಷಿ ಆಗ್ತಿದೆ ಅಂತ ಕಿಶನ್ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಸುನಂದ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಕಿಶನ್, ಅಯ್ಯೋ ಅದು ಹಾಗಲ್ಲಮ್ಮ ಅಂತ ಹೇಳಕ್ ಬರುವಷ್ಟರಲ್ಲಿ, ನಿಮಗೆ ಯಾವ ಸ್ವೀಟ್ ಅಂದರೆ ಇಷ್ಟ ಅಂತ ಸುನಂದ ಕೇಳ್ತಾಳೆ. ಯಾಕೆ ಅಂತ ಕಿಶನ್ ಕೇಳಿದಾಗ, ಹೇಳಿ ಅಳಿ ಅಂದರೆ ನಿಮ್ಗೆ ಯಾವ ಸ್ವೀಟ್ ಅಂದರೆ ತುಂಬ ಇಷ್ಟ ಅಂತ ಮತ್ತೆ ಸುನಂದ ಕೇಳಿದಾಗ, ನನಗೆ ಒಬ್ಬಟ್ಟು ಒಬ್ಬಟ್ಟಂದರೆ ಇಷ್ಟ ಅಂತ ಕಿಶನ್ ಹೇಳ್ತಾನೆ. ಹಾಗಾದರೆ ಸರಿ ಪೂಜಾ, ನೆಕ್ಸ್ಟ್ ಟೈಮು ನಿಮ್ಮನ್ನು ಮೀಟ್ ಮಾಡೋಕೆ ಬರುವಾಗ ಡಬ್ಬಿಯಲ್ಲಿ ಹಾಕಿ ಕಳಿಸ್ತೀನಿ ಆಯಿತಾ ಅಂತ ಹೇಳಿಬಿಟ್ಟು ಫೋನ್ನ ಕಟ್ ಮಾಡ್ತಾಳೆ ಸುನಂದ. ಈ ಕಡೆ ಇವ್ರ ಜೊತೆ ಮಾತಾಡಿದ ಏನಾದರೂ ಆದಿ ಅಣ್ಣಂಗೆ ಗೊತ್ತಾದರೆ ನನ್ನನ್ನು ಸಾಯಿಸೇ ಬಿಡ್ತಾನಷ್ಟೇ ಅಂತ ತುಂಬಾ ಭಯ ಪಡ್ಕೊತಿರ್ತಾನೆ ಕಿಶನ್. ಇನ್ನೊಂದು ಕಡೆ ತಾಂಡವ್ ನಾಟಕಗಳು ವಿಪರೀತ ಆಗ್ತಾ ಇರುತ್ತೆ. ಹೂವಿನ ಹಾರ ತಗೊಬಂದು ಬಾಸ್ ಕುತ್ತಿಗೆಗೆ ಹಾಕ್ತಾನೆ. ಅದನ್ನ ನೋಡಿಕೊಂಡು ಎಂಪ್ಲಾಯೀಸ್ ಎಲ್ಲ ಏನು ತಾಂಡವ್ ಸರ್, ಇವತ್ತೇನು ವಿಶೇಷ? ಬಾಸದೇನಾದರೂ ಆ್ಯನಿವರ್ಸರಿನ ಅಥವಾ ಬರ್ತಡೇ ಏನಾದರೂ ಇದೆಯಾ ಸರ್? ನೀವು ನಮ್ಮ ಹತ್ರ ಈ ವಿಷಯ ಹೇಳಲೇ ಇಲ್ವಲ್ಲ ಅಂತ ಅಲ್ಲಿರೋ ಎಂಪ್ಲಾಯೀಸ್ ಎಲ್ಲ ಕೇಳಿದಾಗ, ನೋ ನೋ, ಇವತ್ತು ಆ ಥರ ಏನೂ ವಿಶೇಷಗಳಿಲ್ಲ ಅಂತ ಬಾಸ್ ಹೇಳ್ತಾರೆ. ಈ ಕಡೆ ತಾಂಡವ್ಗೆ ತುಂಬ ಕೋಪದಿಂದ, ತಾಂಡವ್ ಏನಿದು ನಾನ್ ಸೆನ್ಸ್, ಏನು ನಡೆಸ್ತಾ ಇದ್ದೀರಾ ಅಂತ ಸರಿಯಾಗಿ ಹೇಳಿ, ಈ ಥರ ಟೈಮ್ ವೇಸ್ಟ್ ಮಾಡಬೇಡಿ, ನನಗೆ ಟೈಮ್ ವೇಸ್ಟ್ ಮಾಡೋರಂದರೆ ಆಗೋದಿಲ್ಲ ಅಂತ ಬಾಸ್ ಕಿರಿಸ್ತಾರೆ. ಆಗ ಶ್ರೇಷ್ಠ, ತಾಂಡವ್ ಈ ನಾನ್ ಸೆನ್ಸ್ನ ಸ್ವಲ್ಪ ಸ್ಟಾಪ್ ಮಾಡ್ತೀಯಾ, ಕೋಪದ ಕೈಗೆ ಬುದ್ಧಿ ಕೊಡಬೇಡ ಅಂತ ಶ್ರೇಷ್ಠ ಬುದ್ಧಿ ಹೇಳ್ತಾಳೆ. ಆಗ ತಾಂಡವ್, ನೀವು ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೋ ಸರ್, ಯಾಕೆ ಸರ್ ಇಷ್ಟೊಂದು BP rice ಮಾಡ್ಕೊತಿದ್ದೀರಾ? ಇಷ್ಟೊಂದು BP rice ಮಾಡ್ಕೊಳ್ಳೋದು ಒಳ್ಳೇದಲ್ಲ, ಅದು ಗೊತ್ತಾಗುತ್ತೆ, ಇರಿ ಇರಿ ಸರ್, ಏನು ಅರ್ಧ ಗಂಟೆ ಒಂದು ಗಂಟೆ ಟೈಮ್ ವೇಸ್ಟ್ ಆದರೆ ಏನೂ ಆಗಲ್ಲ ಸರ್, ಒಂದು ನಿಮಿಷ ಅಂತ ಹೇಳಿಬಿಟ್ಟು ವಾದ್ಯ ಡೋಲು ಬಾರಿಸೋರ್ನೆಲ್ಲ ಒಳಗೆ ಕರೆಸ್ತಾನೆ. ನಂತರ ಜಿಂಗ್ಚಾಕ್ ಜಿಂಗ್ಚಾಕ್ ಅಂತ ಅವರು ಬಾರಿಸ್ತಿದ್ರೆ ಅದಕ್ಕೆ ತಾಂಡವ್ ಕೆಟ್ಟದಾಗಿ ಡಾನ್ಸ್ ಮಾಡ್ತಾ ಇರ್ತಾನೆ. ನಂತರ ಸ್ಟಾಪ್ it ಅಂತ ಬಾಸ್ ಜೋರಾಗಿ ಕಿರಿಸ್ಕೊತಾರೆ. ಆಗ ತಾಂಡವ್, ಸರ್ ಏನು ಸರ್ ಖುಷಿ ಪಡೋದಕ್ಕೂ ಬಿಡೋದಿಲ್ಲ ಅಂತ ಹೇಳ್ತೀರಾ? ನೀವು ಖುಷಿ ಪಡೋಂಗಿದ್ರೆ ನಿಮ್ಮ ಮನೇಲಿ ಹೋಗಿ ಪಡ್ರಿ, ಈಗ ಕೆಲಸದ ಮಧ್ಯೆ ಯಾಕೆ ಈ ಥರ ಡಿಸ್ಟರ್ಬ್ ಮಾಡ್ತಿದ್ದೀರಾ? ನೋಡು ತಾಂಡವ್, ಈ ಥರ ಬಿಹೇವಿಯರ್ ನನಗೊಂದು ಸ್ವಲ್ಪನೂ ಇಷ್ಟ ಆಗ್ತಾಯಿಲ್ಲ, ಏನು ವಿಷಯ ಅಂತ ಡೈರೆಕ್ಟಾಗಿ ಹೇಳಿ ಅಂತ ಹೇಳಿದಾಗ, ಸರ್ ವಿಷಯ ಏನು ಅಂತಲೇ ಡೈರೆಕ್ಟಾಗಿ ಹೇಳೋಕ್ಕಂತಲೇ ಬಂದಿರೋದು ಸರ್, ಒಂದು ನಿಮಿಷ ಇರಿ, ಎಲ್ಲರೂ ಅದು ಅಂತ ವಾದ್ಯದವ್ರ ಹತ್ರ ಕೇಳಿದಾಗ ಬರ್ತಾ ಇದೆ ಸರ್ ಅಂತ ಹೇಳ್ತಾರೆ. ನಂತರ ಒಂದು ದೊಡ್ಡ ತಾಳಿ ಥರ ಇರುತ್ತೆ, ಅದರಲ್ಲಿ ಹೂಗಳೆಲ್ಲ ಹಾಕ್ಕೊಂಡು ಮಧ್ಯದಲ್ಲಿ ಒಂದು ವೈಟ್ ಪೇಪರ್ ಇರುತ್ತೆ, ಅದನ್ನ ತೊಗೊಬಂದು ಬಾಸ್ ಕೈಗಿಡ್ತಾನೆ ತಾಂಡವ್. ಏನಿದು ಅಂತ ಕೇಳಿದಾಗ, ಸರ್ ನೀವೇ ಓದಿ ನೋಡಿ ಅಂತ ಹೇಳ್ತಾರೆ. ನಂತರ ಏನದು ಅಂತ ಹೇಳಿ ತಾಂಡವ್ ಅಂತ ಬಾಸ್ ರೇಗಿದಾಗ, ಇದು ನನ್ನ ರೆಸಿಗ್ನೇಷನ್ ಲೆಟರ್, ನೀವು ಯಾವಾಗಲೂ ಹೇಳ್ತಾ ಇರ್ತೀರಲ್ಲ ಭಾಗ್ಯನಿಂದ ನನಗೆ ಭಿಕ್ಷೆ ಸಿಕ್ಕಿರೋದು ಅಂತ, ಅದರಲ್ಲೂ ನಿಮ್ಮ ಎಕ್ಸ್ಟ್ರಾರ್ಡಿನರಿ ವೈಫ್ ಅಂತೂ ಏನು ನನ್ನನ್ನು ಹಂಗಿಸಿದ್ದೇ ಹಂಗಿಸಿದ್ದು, ನಾನು ಇನ್ನೊಬ್ಬರು ಕಾಲು ಕೆಳಗಡೆ ಕೆಲಸ ಮಾಡ್ತಾ ಇದ್ದೀನಿ ಅಂತ, ಆದರೆ ಇವತ್ತೆಲ್ಲದಕ್ಕೂ ನಾನು ವಿದಾಯ ಹಾಡ್ತಾ ಇದ್ದೀನಿ, ನಿಮ್ಮ ಕೆಲಸ ಯಾವನಿಗೆ ಬೇಕು ಅಂತ ಕೆಟ್ಟದಾಗಿ ಬಾಸ್ ಬಗ್ಗೆ ಎಲ್ಲ ಮಾತಾಡಿಬಿಟ್ಟು ರೆಸಿಗ್ನೇಷನ್ ಲೆಟರ್ನ ಅವ್ರ ಕೈ ಕೊಟ್ಟು ಮತ್ತೆ ವಾದ್ಯ ಡೋಲು ಸಮೇತ ತಾಂಡವ್ ಡಾನ್ಸ್ ಮಾಡ್ತಾ ಅಲ್ಲಿಂದ ಹೊರಟು ಹೋಗ್ತಾನೆ. ಇನ್ನೊಂದು ಕಡೆ ಭಾಗ್ಯ ತುಂಬ ಚಿಂತೆಯಿಂದ ದೇವ್ರ ಮುಂದೆ ಕುತ್ಕೊಂಡು ಹಾಗೆ ಸ್ವಲ್ಪ ಮಲ್ಲಿಗೆ ಹೂವನ್ನ ತಟ್ಟೆಲಿ ಇಟ್ಕೊಂಡು, ದೇವ್ರೆ ನನಗೆ ಯಾವಾಗಲೂ ಗೊಂದಲ ಇದ್ದಾಗ ನಾನು ಹೀಗೆ ನಿನ್ನ ಮುಂದೆ ಮಲ್ಲಿಗೆ ಹೂವನ್ನ ಇಟ್ಬಿಟ್ಟು ಅದರಿಂದ ನಾನು ಸೊಲ್ಯೂಷನನ್ನು ತಗೊತಿದ್ದೆ, ನೀನು ಬೆಸ ಸಂಖ್ಯೆ ಕೊಟ್ಟರೆ ಈ ಮದುವೆಗೆ ನೀನು ಒಪ್ಪಿಲ್ಲ ಅಂತ, ಎಲ್ಲಾದರೂ ಸಮ ಸಂಖ್ಯೆ ಕೊಟ್ಟರೆ ನೀನು ಈ ಮದುವೆಗೆ ಒಪ್ಪಿದೆಯಾ ಅಂತ ಅರ್ಥ, ದಯವಿಟ್ಟು ನನಗೆ ಗೊಂದಲನ ಪರಿಹರಿಸು, ಯಾವಾಗಲೂ ನಾನು ನನಗೇನೇ ಕಷ್ಟ ಬಂದ್ರೂ ನಿನ್ನ ಹತ್ರನೇ ಬೇಡ್ಕೊತಿದ್ದೆ, ನಾನು ನಿನ್ನನ್ನೇ ನಂಬಿದ್ದೀನಿ, ನನ್ನ ಲಡ್ಡು ವಿಷಯದಲ್ಲೂ ನಾನು ಇದೇ ರೀತಿ ಮಾಡಿದ್ದೆ, ಈಗ ಪೂಜೆ ವಿಷಯದಲ್ಲೂ ಅದೇ ರೀತಿ ಮಾಡ್ತಾಯಿದ್ದೀನಿ, ನೀನು ನನ್ನ ಕೈ ಹಿಡಿತೀಯ ಅಂತ ನನಗೆ ನಂಬಿಕೆ ಇದೆ ಅಂತ ಹೇಳಿಬಿಟ್ಟು ಒಂದು ತಟ್ಟೆಯಲ್ಲಿರೋ ಹೂವನ್ನ ಕಣ್ಣು ಮುಚ್ಕೊಂಡು ಎತ್ತುತ್ತಾಳೆ. ಆದರೆ ಕೈಗೆ ಒಂದೂವರೆ ಹೂವು ಸಿಗುತ್ತೆ. ಅದರಿಂದ ಭಾಗ್ಯನಿಗೆ ಇನ್ನಷ್ಟು ಚಿಂತೆ ಹೆಚ್ಚಾಗ್ತಾ ಇರುತ್ತೆ. ಏನು ದೇವರೇ, ಏನು ಮಾಡಿಬಿಟ್ಟೆ, ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಮಾಡಿಬಿಟ್ಟೆ ಅಲ್ಲ, ಲಡ್ಡು ವಿಷಯದಲ್ಲೂ ನೀನು ಹೀಗೆ ಮಾಡಿದ್ದೆ ಅಂತ ಬೇಡ ಅಂತಲೂ ಹೇಳ್ತಿಲ್ಲ, ಇತ್ತ ಬೇಕು ಅಂತಲೂ ಹೇಳ್ತಿಲ್ಲ, ನೀನೇ ಈ ಥರ ನನ್ನನ್ನು ಗೊಂದಲಕ್ಕೆ ಸಿಕ್ಕಾಕ್ಸ್ಬಿಟ್ರೆ ನಾನು ಏನು ಮಾಡೋದಪ್ಪ ದೇವರೇ, ನಿನ್ನನ್ನು ನಾನು ಎಷ್ಟೊಂದು ನಂಬಿದ್ದೆ, ನನ್ನ ಕಷ್ಟ ಕಾಲದಲ್ಲೆಲ್ಲ ನೀನೇ ನನಗೆ ಸಹಾಯ ಮಾಡಿದ್ದೆ, ಆದರೆ ಈಗ ನೀನು ನನ್ನ ಕೈ ಬಿಟ್ಟರೆ ಹೇಗಪ್ಪ ದೇವರೇ ಅಂತ ಭಾಗ್ಯ ತುಂಬಾ ಚಿಂತೆ ಮಾಡ್ತಿರುವಾಗ ಧರ್ಮ ಅಲ್ಲಿಗೆ ಬಂದ್ಬಿಟ್ಟು, ಭಾಗ್ಯ ಯಾಕಮ್ಮ ಅಂತ ಹೇಳಿದಾಗ ಕೈಯಲ್ಲಿರೋ ಹೂವನ್ನ ತೋರಿಸ್ತಾಳೆ ಧರ್ಮನಿಗೆ. ಓ, ಒಂದೂವರೆ ಹೂವು ಮತ್ತೆ ಸಿಕ್ತಾ ನೋಡು, ಲಡ್ಡು ವಿಷಯದಲ್ಲೂ ಹೀಗೆ ಆಯಿತು ತಾನೆ, ನಂತರ ನೀನು ವೈಷ್ಣವನೇ ನಿಮ್ಮ ಮನೆ ಅಳಿಯನಾಗಿ ಮಾಡ್ಕೊತೀಯ ಅಂತ ಗಟ್ಟಿ ನಿರ್ಧಾರ ಮಾಡಿದೆ ನೋಡು, ಇವಾಗ ದೇವರೇನು ಬೇಡ ಅಂತ ಹೇಳಿಲ್ಲ, ಬೇಕು ಅಂತಲೂ ಹೇಳಿಲ್ಲ, ಬೇಡ ಅಂತ ಹೇಳಿದರೆ ನೀನು ಗೊಂದಲ ಪಡೋದು ಅರ್ಥ ಆಯಿತು. ಆದರೆ ದೇವರು ಇದಕ್ಕೆ ಬೇಡ ಅಂತ ಏನೂ ಹೇಳಿಲ್ಲ. ಇದರಲ್ಲಿ ನೂರಾರು ಕಷ್ಟ ಬರ್ಬೋದು. ಕಷ್ಟನ ಪರಿಹರಿಸಿ ಮುಂದೆ ನಡೆಯೋದೇ ಜಾಣರ ಲಕ್ಷಣ ಆಗಿರುತ್ತೆ. ನೀನೇನು ಚಿಂತೆ ಮಾಡಬೇಡ. ನಮ್ಮ ಪೂಜೆಗೆ ಒಳ್ಳೆ ಸಂಬಂಧ ಸಿಕ್ಕಿದೆ. ನೀನು ಕಿಶನ್ನೇ ಪೂಜೆಗೆ ಒಳ್ಳೆ ಜೋಡಿಯಾದ ವ್ಯಕ್ತಿ ಅಂತ ಅನ್ಕೋ, ಎಲ್ಲ ಸರಿ ಹೋಗುತ್ತೆ ಮಗಳೇ. ಈಗ ನಿನ್ನ ಮನಸ್ಸಿಗೆ ಸಮಾಧಾನ ಸಿಕ್ತಾ ಅಂತ ಧರ್ಮ ಹೇಳಿದಾಗ ಹೌದು ಮಾವ ಅಂತ ಭಾಗ್ಯ ಹೇಳ್ತಾಳೆ. ಹಾಗೆ ದೇವರಿಗೆ ಕಣ್ಣು ಮುಚ್ಕೊಂಡು ಕೈ ಮುಕ್ಕೊಂಡು ಬೇಡ್ಕೊಳ್ಳೋಕ್ಕೆ ಶುರು ಮಾಡ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್ ಫ್ರೆಂಡ್ಸ್.